ನಮಸ್ತೆ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. Welcome my YouTube channel VV official. ಸ್ವಾಗತ ನಿಮಗೆ ನನ್ನ ಚಾನಲ್ಗೆ. ಇವತ್ತೇನಪ್ಪ ಅಂದರೆ, ನಾನು ಹೆಣ್ಮಕ್ಕಳು ದುಡಿಯೋದು ಸ್ವಾಭಿಮಾನಕ್ಕಾಗಿ ಅಂತ ಅಂದ್ಬಿಟ್ಟು ಟಾಪಿಕ್ನ ತೊಗೊಂಬಂದಿದ್ದೀನಿ. ನಾನು ಅಂಗಡಿಲೇ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಸೈಡು ಸೌಂಡ್ ಇದಕ್ಕೆ ಕ್ಷಮೆ ಇರಲಿ. ಅದರಲ್ಲೇನು ತಪ್ಪು? ಭಾರತೀಯ ನಾರಿ ಈಗ ಪುರುಷನಿಗಿಂತ ಸಮಾನ. ಕೆಲಸಕ್ಕೆ ಹೋಗೋದು, ಹೊರಗೆ ಹೋಗಿ ಸಂಪಾದನೆ ಮಾಡುವುದು, ಇದರಿಂದ ಇಂದಿನ ದುಬಾರಿ ಜೀವ ಆರ್ಥಿಕ ಹೊರೆ ಕಡಿಮೆ ಆಗುವುದಲ್ಲದೆ, ಬರೀ ಸಂಪಾದನೆ ಮಾತ್ರವಲ್ಲ, ಅದರಿಂದ ದೇಶ ಕಟ್ಟುವ ಕೆಲಸವೂ ಆಗುತ್ತದೆ. ಪುರುಷರು ಮತ್ತು ಮಹಿಳೆಯರು ಇಬ್ಬರು ಸಮಾನ ಅಧಿಕಾರ ಹೊಂದಿರುತ್ತಾರೆ. ಶಿಕ್ಷಣ, ಆರೋಗ್ಯ ರಕ್ಷಣಾ, ಆರ್ಥಿಕ ಭಾಗವಹಿಸುವಿಕೆ ಮತ್ತು ವೈಯಕ್ತಿಕ ಅಭಿವೃದ್ಧಿಗೆ ಸಹಾಯಕರವಾಗಿರುತ್ತದೆ. ಮಕ್ಕಳ ಶ್ರೇಯೋಭಿವೃದ್ಧಿ ಕಡೆಗೂ ಹೆಚ್ಚಿನ ಗಮನ ನೀಡಿ ಮಕ್ಕಳ ಪೋಷಣೆ ಯಾವುದೇ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಾಳೆ. ತಮ್ಮ ಕೆಲಸಗಳನ್ನು ತಾವೇ ಮಾಡಿಕೊಳ್ಳುವುದು ಅನಿವಾರ್ಯವಾಗುವುದು. ಮಕ್ಕಳಿಗೆ ದೊಡ್ಡವರಾದ ಮೇಲೂ ನಿಭಾಯಿಸುವಂಥ ಚಾಕಚಕ್ಯತೆ ಬರುತ್ತದೆ. ಉದ್ಯೋಗಸ್ಥ ಮಹಿಳೆಯ ಮುಂದಿರುವ ದೊಡ್ಡ ಸವಾಲು ಏನೆಂದರೆ, ಮನೆ ಹಾಗೂ ಕಚೇರಿಗಳನ್ನು ಎರಡೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುವುದು. ಮನೆಯ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಿ, ಕಚೇರಿಗೂ ಸಮಯಕ್ಕೆ ಸರಿಯಾಗಿ ಹೋಗಿ ಚತುರ ಮಹಿಳೆ ಎನಿಸಿಕೊಳ್ಳುವುದು ಸುಲಭದ ಮಾತಲ್ಲ. ಶೀತ ಆಗಿ ಸ್ವಲ್ಪ ವಾಯ್ಸ್ ಬೇರೆ ಚೇಂಜ್ ಆಗಿದೆ ನಂದು. ಸರ್ಕಾರವು ಮಹಿಳಾ ಸಬಲೀಕರಣಕ್ಕಾಗಿ ಹಲವಾರು ಯೋಜನೆ ಜಾರಿಗೆ ತಂದಿದೆ. ಮಹಿಳೆಯರು ತರಬೇತಿ ಮತ್ತು ಉದ್ಯೋಗ ಕಾರ್ಯಕ್ರಮದಲ್ಲಿ ಮಹಿಳೆಯರು ಉದ್ಯೋಗಾವಕಾಶ ನೀಡುವ, ಕೌಶಲ್ಯಗಳನ್ನು ಒದಗಿಸುವ, ಮಹಿಳಾ ಸಬಲೀಕರಣ ಶಾಶ್ವತ ಕೊಡುಗೆ ನೀಡುವ ಮಹಿಳೆಯರಿಗೆ ಹಲವಾರು ಇದರಲ್ಲಿ ಉದ್ಯೋಗ ಅವಕಾಶ ನೀಡುವಂತಹ ನಮ್ಮ ಸರ್ಕಾರ ಮಾಡಿದೆ. ಶಾಶ್ವತ ಕೊಡುಗೆ ನೀಡುವ ದುಡಿಯುವ ಹೆಣ್ಣು ಮಕ್ಕಳನ್ನು ಗುರುತಿಸಿ ನೀಡುವ ಪುರಸ್ಕಾರವಾಗಿದೆ. ಇದು ನಮ್ಮ ಭಾರತದಲ್ಲಿ ನೀಡಲಾಗುವ ಅತ್ಯುನ್ನತ ನಾಗರಿಕ ಗೌರವಗಳನ್ನು ಒಂದಾಗಿದೆ. ಪ್ರತಿ ವರ್ಷ ಮಾರ್ಚ್ 8ರಂದು ಅರ್ಹ ಸಾಧಕಿಯರನ್ನು ದೇಶದ ರಾಷ್ಟ್ರಪತಿ ಪ್ರಶಸ್ತಿ ಪ್ರದಾನ ಮಾಡುತ್ತಾರೆ. ಪ್ರಶಸ್ತಿ ಪತ್ರವನ್ನು ಮತ್ತು 1 ಲಕ್ಷ ನಗದು ಒಳಗೊಂಡಿರುತ್ತದೆ. ಮಹಿಳಾ ಉದ್ಯಮಿಗಳನ್ನು, ಸ್ವಸಹಾಯ ಗುಂಪುಗಳು, ಸರ್ಕಾರೇತರ ಸಂಸ್ಥೆಗಳನ್ನು ಉತ್ಪಾದಿಸುವ ಉತ್ಪನ್ನಗಳಿಗೆ ಆನ್ಲೈನ್ನಲ್ಲಿ ಮಾರುಕಟ್ಟೆ ಒದಗಿಸುವ ಅವಕಾಶವೂ ಇದೆ. ಹೀಗೆ ವಿವಿಧ ಸಂಸ್ಥೆಗಳ ಮಹಿಳೆಯರಿಗೆ ದುಡಿಯುವ ಅವಕಾಶ ಇರುವುದರಿಂದ ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋಗೋದು ಸರಿ. ನನ್ನ ಹಿಡ್ಕೊಂಡೇ ಹೇಳ್ತೀನಿ, ಹೆಣ್ಣು ಮಕ್ಕಳು ದುಡಿಯೋದು ಸ್ವಾಭಿಮಾನಕ್ಕಾಗಿ. ಯಾಕಂದರೆ ನಾವು ಒಂದು 10 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಅದು ನಮ್ಮ ಹೆಮ್ಮೆ.
ನಾವು ಪ್ರತಿ ಸಲವೂ ಎಲ್ಲದಕ್ಕೂ ಗಂಡನಿಗೆ ಕೇಳೋಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರನೇ ಹೆಣ್ಣು ಮಕ್ಕಳು ದುಡಿಯೋದು ಸ್ವಾಭಿಮಾನಕ್ಕಾಗಿ. ಅವ್ರವ್ರದ್ದೇ ಒಂದು ಖರ್ಚಿರುತ್ತೆ, ಖರ್ಚಿಗೋಸ್ಕರನಾದ್ರು ದುಡಿಬೇಕು ಅವರು. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.